ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ, ನಮ್ಮ ಭೂಮಿ, ನಮ್ಮ ಭೂಮಿ.
ದಯವಿಟ್ಟು ಹೆಂಗಸರು ಮಕ್ಕಳು ಈಚೆ ಬರಬೇಕು.
ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾತಾಡುತ್ತಿರುವ MB ಪಾಟೀಲ್ಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾಡುತ್ತಿರುವ MB ಪಾಟೀಲ್ಗೆ.
ಬಿಕ್ಕನಹಳ್ಳಿಯ ರೈತ ಬಾಂಧವರೇ, ದಯವಿಟ್ಟು ಇನ್ನು ಹೋರಾಟದ ಸಮಯ ಬಂದಿದೆ. ದಯವಿಟ್ಟು.
ಇತರೆ ಕಂಪನಿಗಳಿಗೆ 12 ಕೋಟಿ, 13 ಕೋಟಿಗೆ ಅವರಿಗೆ ಆ ಜಮೀನನ್ನು ಮಾರಾಟ ಮಾಡ್ತಾರೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ನಮ್ಮ ರೈತರ ಈ ಭೂಮಿಯನ್ನು ಪಡೆದು ದಲ್ಲಾಳಿಗಳಾಗಿ ಇವರೇ ಮಾಡ್ತಾರೆ. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ರೈತ ಬಂಧುಗಳೇ, ತಮ್ಮ ಹೋರಾಟವನ್ನ ತೀವ್ರಗೊಳಿಸಿ.
ಬರಲ್ಲ ಈಚೆ. ಈ ಪರಿಸ್ಥಿತಿ ಇದ್ದಾಗ ನಾವು ಹೆಂಗ್, ಯಾರು ನೋಡ್ಕೊಂಡು ಏನ್ ಮಾಡಬೇಕು? ಇದೆಲ್ಲ ಸಮಸ್ಯೆಗಳು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ನಾವು ಅಂದ್ರೆ, ಏನ್ ಮಾಡ್ಬೇಕು ನಾವು, ಯಾವ ದಾರಿಯಲ್ಲಿ ಹೋಗ್ಬೇಕು ನಾವು, ಯಾವ ದಾರಿಯಲ್ಲಿ? ಈಗ ರಾಜಕೀಯ MLA ಬರಲ್ಲ ಅನ್ಕೊಳ್ಳಿ, ಒಬ್ಬ ಮೆಂಬರ್ ಬರೋದಿಲ್ಲ ಅನ್ಕೊಳ್ಳಿ, ನಾವು ಯಾವ ದಾರಿಯಲ್ಲಿ ಹೋಗ್ಬೇಕು? ಜನಪ್ರತಿನಿಧಿಗಳು ನಾವು.